Varsha ಕಿಚನ್ಗೆ ಸ್ವಾಗತ. ಇದು ನೋಡಿ, ಈಗ ನಾನು ತೋರಿಸ್ತಿದ್ದೀನಲ್ಲ, ಇದು ಖಾರದಾನಿ ಉಂಡೆ ಅಂತ. ಈಗ ನೋಡಿ ಕಾಣಿಸ್ತಿದೆಯಲ್ಲ, ಇದು ಖಾರದಾನಿ. ಇದರಲ್ಲಿ ಉಂಡೆ ಕಟ್ಟೋದು ಇವಾಗ. ಈಗ ನೋಡಿ, ಈಗ ಉಂಡೆ ಕಟ್ತೀವಿ ಇವಾಗ. ಈಗ ಇದಕ್ಕೆ ಏಲಕ್ಕಿ, ಲವಂಗ ಪೌಡ್ರ್ ಮಾಡಿಟ್ಕೊಂಡಿದ್ವಲ್ಲ, ಇದನ್ನು ಮಿಕ್ಸ್ ಮಾಡ್ತೀವಿ. ಮತ್ತು ಕೊಬ್ಬರಿ ತುರಿದಿಟ್ಕೊಂಡಿದ್ವಿ, ಒಣ ಕೊಬ್ಬರಿನ ಅದನ್ನೇ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀವಿ. ಈಗ ಸೇಮ್ ಅದೇ ಥರನೇ ಶೇಂಗಾ ಉಂಡೆ ಹೇಗೆ ಮಾಡಿಟ್ಕೊಂಡಿದ್ವಲ್ಲ ಅದೇ ಥರನೇ ಇವಾಗ ಒಂದೊಂದೊಂದೊಂದಾಗಿ ಸ್ವಲ್ಪ ಆದ್ಮೇಲೆ ಇದನ್ನು ಉಂಡೆ ಕಟ್ತೀವಿ. ಇವಾಗ ಉಂಡೆ ಕಟ್ಟಿದ ಮೇಲೆ ಹೇಗಾಗಿದೆ ಅಂತ ತೋರಿಸ್ತೀನಿ. ಇವಾಗ ನೋಡಿ, ಖಾರದಾನಿ ಉಂಡೆ ರೆಡಿಯಾಗಿದೆ. ನೋಡಿ, ಎಲ್ಲ ಉಂಡೆ ಕಟ್ಕೊಂಡಿದ್ದೀವಿ. ಇವಾಗ ಹೇಗೆ ಕಾಣಿಸ್ತಿದೆ ನೋಡಿ. ಖಾರದಾನಿ ಉಂಡಿಗೆ ಒಂದು ಲೈಕ್ ಮಾಡಿ. ಹೇಗೆ ಕಾಣಿಸ್ತಿದೆ ನೋಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.